Hi hello friends, welcome back to BGRS YouTube channel. ನಾವಿವತ್ತು ನಿಮಗೆ ಹಿತಕ್ ಬೇಳೆ ಮೇಲೋಗ್ರ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಅವರೆಕಾಳು ಸೀಸನ್ನು ತುಂಬ ಚೆನ್ನಾಗಿರತ್ತೆ, ಮಾಡಿದ್ರೆ ಚಳಿಗಾಲಕ್ಕೆ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಹಿತಕ್ ಬೇಳೆನ ಅವರೆಕಾಯಿ ತಂದು ಅದನ್ನು ನೀರಲ್ಲಿ ಒಂದು ರಾತ್ರಿ ನೆನೆ ಹಾಕ್ಬಿಟ್ಟು ಈ ಥರ ಹಿತ್ತಕ್ಕಿಟ್ಕೊಂಡಿದ್ದೀನಿ. ಮನೆಯಲ್ಲೇ ಹಿತ್ತಕ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಸ್ವಲ್ಪ ಶ್ರಮ ಆಗ್ಬೋದು, ಬಿಡಿಸಿ ನೆನೆಸಿ ಅದನ್ನು ಹಿತ್ತಕ್ಬೇಕು. ಬಟ್ ಮನೆಯಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ. ಮೊದಲು ಹಿತಿಕ್ ಬೇಳೆಗೆ ಮಾಡೋಕ್ಕೆ ಏನೇನು ಬೇಕು ಅಂದರೆ, ಹಿತಿಕಿದ ಅವರೆಬೇಳೆ, ಇವನ್ನ ಸ್ವಲ್ಪ ಹಸಿ ಹಿತಕಿದ ಕಾಳನ್ನ ನಾವು ರುಬ್ಬಕ್ಕೆ ಇಟ್ಕೋಬೇಕು. ಕೊತ್ತಂಬರಿ ಬೀಜ ಸ್ವಲ್ಪ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನಕಾಯಿ, ಒಣಮೆಣಸಿನಕಾಯಿ ಸ್ವಲ್ಪ ಕಮ್ಮಿನೇ ಇಟ್ಕೊಳ್ಳಿ, ಒಣ ಕೊಬ್ಬರಿ ನಮ್ಮದು ಆಪ್ಷನ್ನು, ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಹಸಿ ಕೊಬ್ಬರಿ ಹಾಕ್ಕೋಬೋದು. ಟೊಮೆಟೊ ರುಬ್ಕೊಳ್ಳೋಕ್ಕೆ, ಮತ್ತು ಗಸಗಸೆ, ಚಕ್ಕೆ, ಲವಂಗ. ಇದು ಚಕ್ಕೆ ಮೊಗ್ಗಿಟ್ಕೊಂಡಿದ್ದೀನಿ, ಲವಂಗ ಬೇಡ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಇಂಗು, ಮತ್ತು ಬದನೆಕಾಯಿ. ಬದನೆಕಾಯಿ ಹಿತಕ್ಕೆ ಬೇಳೆ ಹಾಕಿದ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೆಲ್ಲವರೆಕಾಯಿಯು ಹಾಕ್ಕೋಬೋದು. ಹಸಿ ಕೊಬ್ಬರಿ ತುರಿದು ಇಟ್ಕೋಬೇಕು. ಫಸ್ಟು ನಾವು ಪಾತ್ರೆಯಲ್ಲಿ ನೀರು ಹಾಕಿ ಹಿತಕ್ಕ ಬೇಳೆನ ಬೇಯಿಸ್ಕೋಬೇಕು. ನೋಡಿ, ಈಗ ನೀರು ಕುದಿಯೋಕೆ ಇಟ್ಟಿದ್ದೀನಿ. ನೀರು ಕುದಿ ಬಂದಮೇಲೆ ಒಂಚೂರು ಅರಿಶಿನ, ಎಣ್ಣೆ ಮತ್ತು ಜೀರಿಗೆ ಮೆಣಸು ಬೇಯಿಸೋವಾಗಲೇ ಹಾಕಬೇಕು, ಆವಾಗಲೇ ಅದರದ್ದು ಸೊಗಡು ಚೆನ್ನಾಗಿರುತ್ತೆ. ನೋಡಿ, ಹಿತಕ್ ಬೇಳೆನ ಹಾಕ್ತಾಯಿದ್ದೀನಿ ಬೇಯೋಕ್ಕೆ. ಹಸಿ ಕಡಲೆಕಾಯಿ ಬೀಜ ಒಂದು ಹಿಡಿ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಬದನೆಕಾಯಿ ಹೆಚ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಬೇಯಿಸ್ಕೊಂಡು ಆಮೇಲಿಂದ ನಾವು ಪದಾರ್ಥಗಳನ್ನ ಹುರ್ಕೊಂಡು ಮಸಾಲ ಹಾಕಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಈಗ ನೆಕ್ಸ್ಟು ಇವಾಗ ಮಸಾಲೆ ಸಾಮಾನೆಲ್ಲ ಹುರ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಬೀಜ ಒಂದು ಸ್ಪೂನು, ಸ್ವಲ್ಪನೇ ಕಡಲೆಬೇಳೆ, ಉದ್ದಿನಬೇಳೆ ಒಂದು ಚಮಚ, ಇಷ್ಟು ಹಾಕಿ ಫಸ್ಟು ಹುರ್ಕೊತೀನಿ. ನಾಲ್ಕು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ ಹುರಿಯೋಕ್ಕೆ. ಸ್ವಲ್ಪ ಇಂಗು, ಒಣಮೆಣ್ಸಿನ್ಕಾಯಿ ಒಂದು 7-8 ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಹಾಕ್ಕೊಂಬಿಟ್ರೆ ಹಿತಕ್ಕೆ ಬೇಳೆ ಸೊಗಡು ಹೊಟ್ಟೋಗುತ್ತೆ, ಅದು ಖಾರ ಖಾರ ಆಗಿಬಿಟ್ರೆ. ಅದಕ್ಕೋಸ್ಕರ ಸ್ವಲ್ಪನೇ ಖಾರ ಹಾಕ್ಕೋಬೇಕು. ಇದು ಇವಾಗ ಬೆಂದಿದೆ ಇದು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲಿಂದ ಇವಾಗ ನಾನು ಹುರ್ಕೊಂಡಿರೋ ಪದಾರ್ಥ ಎಲ್ಲ ಗ್ರೈಂಡ್ ಮಾಡಿ ಇದಕ್ಕೆ ಕುದಿಯೋವಾಗ ಹಾಕ್ತೀನಿ. ಟೊಮೆಟೊ ಹಾಕ್ತೀನಿ, ಹೆಚ್ಚಿದೊಂದು ದೊಡ್ಡ ಟೊಮೆಟೊ. ಆಮೇಲಿಂದ ನಿಮಗೆ ಈರುಳ್ಳಿ ಬೇಕು ಅಂದರೆ ಈರುಳ್ಳಿನ ಸುಟ್ಟುಬಿಟ್ಟು ರುಬ್ಬುವಾಗ ಹಾಕ್ಕೊಬೋದು. ನಾವು ವಿತೌಟ್ ಆನಿಯನ್ನು ಗಾರ್ಲಿಕ್ ಮಾಡ್ತಾ ಇರೋದು. ಎಲ್ಲ ಹುರಿದಿರೋ ಪದಾರ್ಥ ಅಷ್ಟು ಇವಾಗ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈಗ ರುಬ್ಬಿದ ಮಿಶ್ರಣನ ನಾನು ಇದಕ್ಕೆ ಹಿತಕ್ಕೆ ಬೇಳೆ ಬೆಂದಿರೋದಕ್ಕೆ ಪಾತ್ರೆಗೆ ಹಾಕಿ ಕುದಿಸ್ಕೊತೀನಿ. ನೋಡಿ, ಇದು ಇವಾಗ ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಹಿತಕ್ಕೆ ಬೇಳೆ ಮೇಲೋಗ್ರ ರೆಡಿ ಆಗುತ್ತೆ. ಹಿಂಗು ಒಗ್ಗರಣೆ ಹಾಕಿರೋದು ನಾನು ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನು ನಾವು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಪರೋಟ ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೊಬೋದು. ನೋಡಿ, ಚಪಾತಿಗೆ ಇವಾಗ ಇದು ರೆಡಿಯಾಗಿದೆ. ಬಿಸಿ ಬಿಸಿ ಹಿತ್ತಕ್ಕೆ ಬೇಳೆ ಇದು ತವೆ ಮೇಲೋಗ್ರ ರೆಡಿ ಇದೆ. ಇದನ್ನು ನಾವು ರಾಗಿ ಮುದ್ದೆಗೂ ಉಪಯೋಗಿಸ್ಕೋಬೋದು. Thanks for watching this video.